ನಮಸ್ಕಾರ ಮಾಡ್ತಾ, ನಾವು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕ್ ಶ್ರೀ ಮಲ್ಲಿಕಾರ್ಜುನ್ ದೇವಸ್ಥಾನ ಜಾತ್ರೆ ನಿಮಿತ್ತವಾಗಿ ಅಮ್ಮನಿಗೆ ಊರವರ ರೈತರಿಗೆಲ್ಲ ಅನುಕೂಲ ಆಗಲಿ ಅಂತ ಭವ್ಯವಾದ ಎತ್ತುಗಳ ಪ್ರದರ್ಶನ ಇಟ್ಟಿದಾರ್ರಿ. ಅಮ್ಮನಿಗೆ ಊರವ್ರು ನೋಡ್ರಿ, ರೈತರಿಗೆ ಅನುಕೂಲ ಆಗಲಿ ಅಂತ ಎಲ್ಲಾ ರೀತಿಯಿಂದ ಅನುಕೂಲ ಮಾಡಿದಾರ. ಎತ್ಕೊಳ್ ತೋರ್ಸ್ರಿ. ಆ ರೈತರ ನಮ್ಮ ದೇಶದ ಬೆನ್ನೆಲುಬು ರೈತ, ರೈತನ ಬೆನ್ನೆಲುಬು ನಮ್ಮ ಎತ್ಗೋಳ್. ಎತ್ಗೋಳ್ ಅಂದ್ರ ನಮ್ಮ ರೈತರ ಖುಷಿ ಇದ್ದಂಗ ನೋಡ್ರಿ. ಎಲ್ಲಾ ರೈತರ ಹೆಚ್ಚಿನ ಸಂಖ್ಯೆಯಲ್ಲಿ ಎತ್ಕೊಂಡ ತಗೊಂಡ್ ಬಂದ. ಇವ್ ನೋಡ್ರಿ, ನಾಲ್ಕಲ್ಲಿ ಮತ್ತ ಆರಲ್ಲಿ, ನಾಲ್ಕಲ್ಲಿ ಮತ್ತ ಆರಲ್ಲಿ ಎತ್ಕೊಂಡ್ ಪ್ರದರ್ಶನ ಇಡ್ತಾ ಇದೆ. ಡಾಕ್ಟರ್ ಸಾಹೇಬ್ರ, ಸರ್ಕಾರಿ ಡಾಕ್ಟರ್ ಸಾಹೇಬ್ರು ಬಂದಾರ. ಹಿರಿಯರ್ ತೋರ್ಸ್, ಊರ ಹಿರಿಯರ್ ಅದಾರ ವೇದಿಕೆ ಮೇಲೆ, ಈ ಕಡೆ ತೋರ್ಸ್. ಎಲ್ಲಾರು ನಮ್ ಸಾಹೇಬ್ರ, ಎಲ್ಲಾರು ರೈತ ಬಾಂಧವ್ರ ನೋಡ್ರಿ. ಎಲ್ಲಾರು ಒಂದ ಈ ವಿಡಿಯೋ ನೀತಿ ಎಲ್ಲಾ ಕಡೆ ಶೇರ್ ಮಾಡ್ರಿ. ನಮ್ಮ ಅಮ್ಮನಿಗೆ ಊರಾಗ ನೋಡ್ರಿ. ಎಲ್ಲರಿಗೂ ಧನ್ಯವಾದಗಳು.